ಹಲೋ ಫ್ರೆಂಡ್ಸ್, ನಮಸ್ತೆ ಫ್ರೆಂಡ್ಸ್. ಈ ದಿನದ ದ ಹಿಂದೂ ದಿನಪತ್ರಿಕೆಯ ಹೆಡ್ಲೈನ್ ಮೂಲಕ ಈ ವಿಡಿಯೋದಲ್ಲಿ ಇಂಗ್ಲಿಷ್ ಅನ್ನ ಕಲಿಯೋಣ. ಮೊದಲ headline, misinformation spread. Friends, misinformation, information ಅಂದ್ರೆ ಮಾಹಿತಿ, ಮಿಸ್ಇನ್ಫಾರ್ಮೇಶನ್ ಅಂತಂದ್ರೆ ತಪ್ಪು ತಪ್ಪು ಮಾಹಿತಿ, ಸುಳ್ಳು ಸುದ್ದಿ. ಸ್ಪ್ರೆಡ್, ಸ್ಪ್ರೆಡ್ ಅಂದ್ರೆ ಹರಡೋದು. ಓವರ್, ಫ್ರೆಂಡ್ಸ್, ಈ ಹೆಡ್ಲೈನ್ ಅಲ್ಲಿ, ಈ ಕಾಂಟೆಕ್ಸ್ಟ್ ಅಲ್ಲಿ ಓವರ್ ಅಂದ್ರೆ ಅದರ ಬಗ್ಗೆ, ಅದಕ್ಕೆ ಸಂಬಂಧಪಟ್ಟಂತೆ ಅನ್ನುವಂತ ಅರ್ಥ ಬರುತ್ತೆ. ಡೆಲ್ಲಿ ಹೈಕೋರ್ಟ್, ಡೆಲ್ಲಿಯ ಹೈಕೋರ್ಟ್ ಏನಿದೆ ಅದರ ಜಸ್ಟಿಸ್, ನ್ಯಾಯಮೂರ್ತಿ ಯಶವಂತ್ ವರ್ಮಾಸ್. ಫ್ರೆಂಡ್ಸ್, ವರ್ಮಾ ಆದ್ಮೇಲೆ ಅಪಾಸ್ಟ್ರಫಿ ಎಸ್ ಇದೆ, ಅದರ ಅರ್ಥ ವರ್ಮಾರವರ, ಯಶವಂತ್ ವರ್ಮಾರವರ. ರವಿಯವರ, ರವಿ ಆದ್ಮೇಲೆ ಅಪಾಸ್ಟ್ರಫಿ ಎಸ್ ಬರುತ್ತೆ. ರಾಜುರವರ, ರಾಜು ಆದ್ಮೇಲೆ ಅಪಾಸ್ಟ್ರಫಿ ಎಸ್ ಬರುತ್ತೆ. Okay, so Justice Yashwant Verma's official home incident. ವರ್ಮಾರವರ official ಮನೆಯಲ್ಲಿ ಏನೋ ಒಂದು ಘಟನೆ, ಇನ್ಸಿಡೆಂಟ್ ನಡೆದಿದೆ. ಅದರ ಬಗ್ಗೆ ಮಿಸ್ಇನ್ಫಾರ್ಮೇಶನ್, ತಪ್ಪು ತಪ್ಪು ಮಾಹಿತಿ, ಸುಳ್ಳು ಸುದ್ದಿ ಹರಡ್ತಾ ಇದೆ, ಸ್ಪ್ರೆಡ್ ಆಗ್ತಾ ಇದೆ ಅಂತ ಸುಪ್ರೀಂ ಕೋರ್ಟ್ ಈ ಹೆಡ್ಲೈನ್ ಅಲ್ಲಿ ಹೇಳಿದೆ friends. Next headline friends, in North East. North East ಅಂದ್ರೆ ಕನ್ನಡದಲ್ಲಿ ಈಶಾನ್ಯ. ಈ ಹೆಡ್ಲೈನ್ ಪ್ರಕಾರ ಈಶಾನ್ಯದಲ್ಲಿ ಇರತಕ್ಕಂಥ ರಾಜ್ಯಗಳಲ್ಲಿ, ಇನ್ ಅಂದ್ರೆ ಅಲ್ಲಿ, ನಲ್ಲಿ, ಓಕೆ, ಈ ಮಣಿಪುರ, ನಾಗಾಲ್ಯಾಂಡು, ತ್ರಿಪುರ, ಈ ರಾಜ್ಯಗಳನ್ನ ಫ್ರೆಂಡ್ಸ್ ನಾರ್ತ್ ಈಸ್ಟರ್ನ್ ಸ್ಟೇಟ್ಸ್ ಅಂತ ಕರಿತೀವಿ. ಇನ್ ನಾರ್ತ್ ಈಸ್ಟ್ ಅಂದ್ರೆ ಆ ರಾಜ್ಯಗಳಲ್ಲಿ new era of development. Era ಅಂತಂದ್ರೆ ಫ್ರೆಂಡ್ಸ್ ಯುಗ, ನ್ಯೂ ಅಂದ್ರೆ ಹೊಸ, ಹೊಸ ಯುಗ. ಆಫ್ ಡೆವಲಪ್ಮೆಂಟ್, ಆಫ್ ಅಂತಂದ್ರೆ ಯಾ ಅನ್ನುವಂತ ಅರ್ಥ ಬರುತ್ತೆ. ಡೆವಲಪ್ಮೆಂಟ್ ಅಂದ್ರೆ ಅಭಿವೃದ್ಧಿ, ಆಫ್ ಡೆವಲಪ್ಮೆಂಟ್ ಅಂದ್ರೆ ಆಗ ಅಭಿವೃದ್ಧಿಯ ಹೊಸ ಯುಗ, new era of development ushered. Ushered in ಇದೊಂದು phrasal verb friends. Ushered in ಅಂತಂದ್ರೆ ಪ್ರಾರಂಭವಾಗು. ಸೊ ಅಭಿವೃದ್ಧಿಯ ಹೊಸ ಯುಗ ಪ್ರಾರಂಭವಾಗಿದೆ. ಎಲ್ಲಿ? ಇನ್ ನಾರ್ತ್ ಈಸ್ಟ್, ನಾರ್ತ್ ಈಸ್ಟ್ ನಲ್ಲಿ. After Modi government came to power. After ಅಂದ್ರೆ ನಂತರ, ಮೋದಿ ಸರ್ಕಾರ ಕೇಮ್ ಟು ಪವರ್, ಟು ಅಂದ್ರೆ ಕೆ, ಅಧಿಕಾರಕ್ಕೆ, ಟು ಪವರ್, ಮೋದಿ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ, after, says Amit Shah in Rajya Sabha. In ನಂತರ ಫ್ರೆಂಡ್ಸ್ ದಲ್ಲಿ, ರಾಜ್ಯಸಭಾ ದಲ್ಲಿ, ಇನ್ ರಾಜ್ಯಸಭಾ, ರಾಜ್ಯಸಭಾದಲ್ಲಿ ಅಮಿತ್ ಶಾ ಅವರು ಈ ರೀತಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಅನ್ನೋದು ಹೆಡ್ಲೈನ್ ಅರ್ಥ ಫ್ರೆಂಡ್ಸ್. ಫ್ರೆಂಡ್ಸ್, ಕಡೆಯ headline, should immigrants have the same right to protest as citizens? Friends, immigrants ಅಂತಂದ್ರೆ ಪರದೇಶವಾಸಿ, ವಲಸೆಗಾರರು. ಬೇರೆ ದೇಶಗಳಿಂದ ನಮ್ಮ ದೇಶಕ್ಕೆ ಬರ್ತಾರಲ್ಲ, ಟೆಂಪರರಿಯಾಗಿ, ತಾತ್ಕಾಲಿಕವಾಗಿ ವಾಸ ಮಾಡೋದಕ್ಕೆ, ಕೆಲಸದ ಉದ್ದೇಶದಿಂದನೋ ಅಥವಾ ಹಾಸ್ಪಿಟಲ್ಗೆ ಅಡ್ಮಿಟ್ ಆಗಿದ್ರಿಂದಲೋ ಅಥವಾ ಯಾವುದೋ ಅಥವಾ ಇಲ್ಲಿಗಲ್ ಆಗಿ ಇಲ್ಲಿ ನೆಲೆಸಿದ್ರೆ ಅವರನ್ನ ಇಮಿಗ್ರೆಂಟ್, ಪರದೇಶವಾಸಿ ಅಂತ ಕರಿತೀವಿ.
Have the same right to protest. Right to protest ಅಂತಂದ್ರೆ ಪ್ರತಿಭಟಿಸುವ ಹಕ್ಕು. ಆಸ್ ಸಿಟಿಸನ್ಸ್, ಆಸ್ ಅಂದ್ರೆ ಫ್ರೆಂಡ್ಸ್ ಹಾಗೆ, ನಂತೆ, ಅಂತೆ ಅನ್ನುವಂತ ಅರ್ಥ ಬರುತ್ತೆ. ಸೊ ಸಿಟಿಸನ್ಸ್ ಅಂದ್ರೆ ನಾಗರಿಕರು, ನಾಗರಿಕರಂತೆ ಆಸ್ ಸಿಟಿಸನ್ಸ್ ಪ್ರತಿಭಟಿಸುವ ಹಕ್ಕು, ರೈಟ್ ಟು ಪ್ರೊಟೆಸ್ಟ್ ಅನ್ನ ಇಮಿಗ್ರೆಂಟ್ಸ್, ಪರದೇಶ ವಾಸಿಗಳಿಗೂ ಕೂಡ ಕೊಡಬೇಕಾ, ನೀಡಬೇಕಾ ಅನ್ನುವುದು ಈ ಹೆಡ್ಲೈನ್ ನ ಅರ್ಥ. ಫ್ರೆಂಡ್ಸ್, ಈ ರೀತಿ ಕನ್ನಡದ ಮೂಲಕ ಇಂಗ್ಲಿಷ್ ಅನ್ನ ಕಲಿಯೋದಕ್ಕೆ ಪ್ಲೀಸ್ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, thank you friends.